ಹಾಯ್ ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರ, ಇವತ್ತು ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋ. ಬಹಳ ಜನರ ಬೇಡಿಕೆಯಾಗಿತ್ತಲ್ವಾ, ಕರ್ನಾಟಕ ರಾಜ್ಯ ನೀಡ್ತಕ್ಕಂಥ ಪ್ರಮುಖ ಪ್ರಶಸ್ತಿಗಳನ್ನ ಒಂದು ಲಿಸ್ಟ್ ಮಾಡಿಕೊಡಿ ಅಂತ. ಕಂಪ್ಲೀಟ್ ಲಿಸ್ಟ್ ಇದರೊಳಗಿದೆ. ನಮ್ಮ ಕರ್ನಾಟಕ ಸಮಗ್ರ ಅಧ್ಯಯನ ಹಿಸ್ಟ್ರಿ, ಜಿಯೋಗ್ರಫಿ ಅಂಡ್ ಸಾಮಾನ್ಯ ಜ್ಞಾನದ ಸಂಚಿಕೆ ನಾಲ್ಕು ನಿಮಗೋಸ್ಕರ ತರ್ತಾ ಇದ್ದೀನಿ. ಈಗ ಆಲ್ರೆಡಿ ಮೂರು ಸಂಚಿಕೆಗಳು ಪ್ರಕಟ ಆಗಿದೆ. ಬಹಳ ಅಭೂತಪೂರ್ವವಾದಂತಹ ವಿಚಾರಗಳನ್ನ ಅದರಲ್ಲಿ ನೋಡ್ತಾ ಬರ್ತಾ ಇದ್ದೀರಾ. ಸೊ ಇವತ್ತು ಸಂಚಿಕೆ ನಾಲ್ಕರಲ್ಲಿ ನಮ್ಮ ಕರ್ನಾಟಕದ ಸಮಗ್ರ ಅಧ್ಯಯನವನ್ನ ನಿಮಗೋಸ್ಕರ ಮಾಡಿಕೊಡ್ತೇನೆ. ಇದರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಯಿಂದ ಹಿಡಿದ್ಬಿಟ್ಟು ಸುಮಾರು ಪ್ರಶಸ್ತಿಗಳನ್ನ ನಿಮಗೋಸ್ಕರ ಹೇಳ್ಕೊಡೋನಿದ್ದೀನಿ. ಅಂತಹ ಅದ್ಭುತವಾದಂತಹ ಪ್ರಶಸ್ತಿಗಳ ಅಧ್ಯಯನದಲ್ಲಿ ನಿಮಗೋಸ್ಕರ ಯಾಕೆ ತಂದಿದ್ದೇನೆ ಅಂದ್ರೆ, ಕೆ ಎಸ್ ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ಗೆ ಯಾರು ಬರೀತಾ ಇದ್ದೀರಾ ಅವರಿಗೆ ನಮ್ಮ ಕನ್ನಡ ಸಾಹಿತ್ಯ ಮತ್ತು ಕರ್ನಾಟಕ ಸಂಪೂರ್ಣವಾಗಿರ್ತಕ್ಕಂಥ ಇತಿಹಾಸ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗಾಗಿ ಇಂಥ ಅತ್ಯುತ್ತಮವಾದ ವಿಡಿಯೋಗಳು ನಿಮಗೆ ಸ್ಫೂರ್ತಿ ಅಕಾಡೆಮಿಯಲ್ಲಿ ಮಾತ್ರ ನಿಮಗೆ ಇದನ್ನ ಕಟ್ಕೊಡಲಾಗ್ತಾ ಇದೆ. ಹಾಗಾಗಿ ದಯವಿಟ್ಟು ನಮ್ಮ ಅಕಾಡೆಮಿನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಮೇಲ್ ಕಾಣುವಂತ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಬಿಟ್ಟು ನೀವು ಪೇ ಮಾಡ್ಬೋದು. ಜೊತೆಗೆ ನಮ್ಮ ಗೂಗಲ್ ಪೇ ನಂಬರ್ ಕೂಡ ಇದೆ. ಯಾಕೆ ಅಂತಂದ್ರೆ ಇವು ಅತ್ಯುತ್ತಮವಾದಂಥ ಚಾನಲ್ಗಳನ್ನ ಡೆವಲಪ್ ಮಾಡಬೇಕು ಅಂತಂದ್ರೆ ನಿಮ್ಮೆಲ್ಲರ ಸಹಕಾರ ಇದ್ರೆ ಈ ಚಾನಲ್ ಬಿಗ್ಗೆಸ್ಟ್ ಡಿಜಿಟಲೈಸ್ ಒಯ್ಬೇಕು ಅನ್ನೋದು ನಮ್ಮ ಆಸೆ ಇದೆ. ಸೊ ಬನ್ನಿ, ನಮ್ಮ ಕರ್ನಾಟಕ ರಾಜ್ಯದ ಪ್ರಶಸ್ತಿಗಳ ವಿಚಾರ ಮಾತಾಡ್ತಾ ಹೋಗೋಣ. ಕರ್ನಾಟಕದಲ್ಲಿ ಈ ಕನ್ನಡ ರತ್ನ ಪ್ರಶಸ್ತಿ ಏನ್ ಬರುತ್ತೆ, ಅದು ಇತ್ತೀಚೆಗೆ ತುಂಬಾನೇ ಅತ್ಯಮೂಲ್ಯವಾದಂಥ ಪ್ರಶಸ್ತಿಯ ಮಟ್ಟಕ್ಕೇರಿದೆ. ಯಾಕೆ ಅಂತಂದ್ರೆ ಅವರ ಸರ್ವಾಂಗೀಣ ಅಭಿವೃದ್ಧಿಯನ್ನ ಗಮನಿಸಿನೇ ಈ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ನೈನ್ಟೀನ್ ನೈನ್ಟಿ ಟೂ ನಿಂದ ಕೊಡೋದಕ್ಕೆ ಶುರು ಮಾಡಿದ್ರು. ಮೊದಲ ಬಾರಿಗೆ ಈ ಪ್ರಶಸ್ತಿಯನ್ನ ಸಾಹಿತ್ಯ ಕ್ಷೇತ್ರದಲ್ಲಿ ಅಪಾರವಾದಂಥ ಸಾಧನೆ ಮಾಡಿದಂತ ನಮ್ಮ ಶ್ರೇಷ್ಠ ಕವಿ ಕುವೆಂಪು ಅವರಿಗೆ ನೀಡಲಾಯಿತು. ಹಾಗೇನೆ ರಾಜ್ಕುಮಾರ್ ಅವರಿಗೂ ಕೂಡ, ಚಿತ್ರನಟರಿಗೂ ಕೂಡ ಅವರ ಸಾಮಾಜಿಕ ಸೇವೆ ಮತ್ತು ಚಲನಚಿತ್ರ ಉದ್ಯಮದ ಒಂದು ಯಶಸ್ವಿಯಾಗಿರ್ತಕ್ಕಂತಹ ಒಂದು ವಿಚಾರಕ್ಕಾಗಿ ಅವರಿಗೆ ನೀಡಲಾಯಿತು. ಬಟ್ ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಪ್ರಶಸ್ತಿಯನ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಈ ಒಂದು ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ನೀಡಲಾಗಿದೆ. ಬಟ್ ಈ ಪ್ರಶಸ್ತಿ ವಿಶೇಷ, ಪುನೀತ್ ರಾಜ್ಕುಮಾರ್ ಕೊಟ್ಟಿದ್ದಾಗ ಈ ಪ್ರಶಸ್ತಿಯ ರೂಲ್ನ ಒಂಚೂರು ಚೇಂಜ್ ಮಾಡಿದ್ರು. ಯಾಕಂದ್ರೆ ಮರಣೋತ್ತರವಾಗಿ ಈ ಪ್ರಶಸ್ತಿಯನ್ನು ಯಾರಿಗೂ ಕೊಟ್ಟಿರಲಿಲ್ಲ. ಮೊದಲ ಬಾರಿಗೆ ಮರಣೋತ್ತರವಾಗಿ ಈ ಪ್ರಶಸ್ತಿಯನ್ನ ಪುನೀತ್ ರಾಜ್ಕುಮಾರ್ ಅವರಿಗೆ ನೀಡಲಾಯಿತು. ನೆಕ್ಸ್ಟ್ ಬರುವಂತ ಎರಡನೇ ಅತಿ ಮುಖ್ಯವಾದಂಥದ್ದು ಅಂದ್ರೆ ಬಸವ ಪುರಸ್ಕಾರ ಪ್ರಶಸ್ತಿಯನ್ನ ಕೊಡ್ತಾರೆ. ಬಸವ ಪುರಸ್ಕಾರ ಕೂಡ ಅಷ್ಟೇ, ಸಾಮಾಜಿಕ ಸೇವಾ ವಲಯದಲ್ಲಿ ಮಾಡಿದಂತಹ ವಿಶೇಷವಾದಂತಹ ಕೊಡುಗೆಗಳಿಗೆ ಪ್ರಶಸ್ತಿ ಕೊಡಲಾಗುತ್ತೆ. ಆರಂಭ ಎರಡ್ ಸಾವಿರದ ವರ್ಷದಲ್ಲಿ ಇದನ್ನು ಮಾಡಿದ್ರು. ಪ್ರಥಮ ಪುರಸ್ಕೃತರಾಗಿ ಸರಸ್ವತಿ ಗೋರಾ ಅವರಿಗೆ ನೀಡಲಾಯಿತು. ಬಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇತ್ತೀಚೆಗೆ ಸುದ್ದಿಯಲ್ಲಿತ್ತು ಬಸವ ಪುರಸ್ಕಾರ. ಡಾಕ್ಟರ್ ಎನ್ ಜಿ ಮಹದೇವಪ್ಪ ಅವರಿಗೆ ಈ ಬಸವ ಪುರಸ್ಕಾರ ಪ್ರಶಸ್ತಿಯನ್ನ ನೀಡಿದ್ದಾರೆ. ಪ್ರಶಸ್ತಿ ಅತ್ಯಮೂಲ್ಯವಾಗಿರ್ತಕ್ಕಂಥ ಗೌರವ ಮತ್ತು ಸಹಾಯಧನ.
ಹೊಂದಿರ್ತದೆ. ಇನ್ನು ಪಂಪ ಪ್ರಶಸ್ತಿಗೆ ಬರೋಣ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ನೀಡತಕ್ಕಂಥ ಕರ್ನಾಟಕದ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿ ಅಂತಾನೆ ಬಹಳ ಫೇಮಸ್ ಆಗಿದೆ ಇದು ಪಂಪ ಪ್ರಶಸ್ತಿ. ಆರಂಭದ ವರ್ಷ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಇದನ್ನು ಕೊಡೋದಕ್ಕೆ ಶುರು ಮಾಡಿದ್ರು. ಆವಾಗ್ಲೇನೆ ಪ್ರಥಮ ಪುರಸ್ಕೃತರಾಗಿ ಕುವೆಂಪು ಅವ್ರನ್ನ ಆಯ್ಕೆ ಮಾಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇತ್ತೀಚೆಗೆ ಈ ಪಂಪ ಪ್ರಶಸ್ತಿಯನ್ನ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ನಾ ಡಿಸೋಜಾ ಅವರಿಗೆ ನೀಡಲಾಗಿದೆ. ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೀವು ನೋಡಬೇಕಾಗಿರೋದು ಟೂ ತೌಸಂಡ್ ಟ್ವೆಂಟಿ ತ್ರೀ ನಾ ಡಿಸೋಜಾ ಅವರಿಗೆ ಈ ಪ್ರಶಸ್ತಿಯನ್ನ ನೀಡಲಾಗಿರೋದು. ನೆಕ್ಸ್ಟ್ ಸ್ನೇಹಿತರ, ಬಹಳ ಮುಖ್ಯವಾದಂತಹ ಮತ್ತೊಂದು ಪ್ರಶಸ್ತಿ ಅಂದ್ರೆ ಅತ್ತಿಮಬ್ಬೆ ಪ್ರಶಸ್ತಿ ಅಂತ. ಸೊ ಅತ್ತಿಮಬ್ಬೆ ಪ್ರಶಸ್ತಿ ವಿಶೇಷತೆ ಏನು ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಮಹಿಳಾ ಬರಹಗಾರರಿಗೆ ಮಾತ್ರ ನೀಡುವಂತ ಪ್ರಶಸ್ತಿ ಇದು. ಹಾಗಾಗಿ ಮಹಿಳಾ ಬರಹಗಾರರನ್ನ ಗುರುತಿಸುವ ಮತ್ತು ಅವರ ಸಾಹಿತ್ಯ ಕ್ಷೇತ್ರವನ್ನ ಬೆಳಗಿಸುವಂತಹ ಕರ್ನಾಟಕ ರಾಜ್ಯಕ್ಕೆ ಮಹಿಳೆಯರ ಕೊಡುಗೆಗಳನ್ನ ತಿಳಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಪ್ರಶಸ್ತಿ ಅತ್ಯಮೂಲ್ಯವಾದಂತಹ ಸ್ಥಾನವನ್ನ ಪಡ್ಕೊಂಡಿದೆ. ಅತ್ತಿಮಬ್ಬೆ ಪ್ರಶಸ್ತಿ ಆರಂಭ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಾಗಿತ್ತು. ಅವಾಗ ಮೊದಲ ಬಾರಿ ಟಿ ಸುನಂದಮ್ಮ ಅವರಿಗೆ ಈ ಪ್ರಶಸ್ತಿಯನ್ನ ಕೊಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಅತ್ತಿಮಬ್ಬೆ ಪ್ರಶಸ್ತಿಯನ್ನ ಪಡೆದವರು ಎಚ್ ಎಸ್ ಮುಕ್ತಾಯಕ್ಕ ಅವರಿಗೆ ನೀಡಲಾಗಿದೆ. ನೋಡಿ, ಇಷ್ಟೊಂದು ಒಳ್ಳೊಳ್ಳೆ ಮಾಹಿತಿ ಕೊಡ್ತೇವೆ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಚಾನಲ್ ಲಿಂಕ್ ಬಗ್ಗೆ ಎಲ್ಲರಿಗೂ ತಿಳಿಸಿ. ಈ ತರದೊಂದು ಸಮಗ್ರ ಅಧ್ಯಯನ ಕರ್ನಾಟಕದ ಬಗ್ಗೆ ನಡೀತಾ ಇದೆ, ರಮೇಶ್ ಸರ್ ಮಾಡ್ತಾ ಇದ್ದಾರೆ, ಬಹಳ ನೋಡಿ ಆ ಚಾನಲ್ ಅಂತ ಹೇಳಿದ್ರೆ ನಿಮಗೂ ಕೂಡ ಖುಷಿಯಾಗತ್ತೆ. ಸೊ ಬನ್ನಿ ಮುಂದಿನ ಪ್ರಶಸ್ತಿ ನೋಡೋಣ. ನೃಪತುಂಗ ಪ್ರಶಸ್ತಿ ನೆನ್ಪಿಟ್ಕೊಳ್ಳಿ, ಕರ್ನಾಟಕ ರಾಜ್ಯದ ನಮ್ಮ ಸಾರಿಗೆ ಸಂಸ್ಥೆ ಏನಿದೆ K S R T C ಅವ್ರು ನೀಡತಕ್ಕಂತ ಒಂದು ಪ್ರಶಸ್ತಿ ಇದು ನೃಪತುಂಗ ಪ್ರಶಸ್ತಿ. ಸೊ ಈ ಪ್ರಶಸ್ತಿ ಆರಂಭ ಮಾಡಿದ್ದು ಎರಡ್ ಸಾವಿರದ ಏಳರಲ್ಲಿ ಸ್ನೇಹಿತರೆ. ಪ್ರಥಮ ಪುರಸ್ಕೃತರಾಗಿ ಈ ದೇ ಜವರೇಗೌಡರನ್ನ ಆಯ್ಕೆ ಮಾಡಲಾಗಿತ್ತು. ಇತ್ತೀಚೆಗೆ ನಮ್ಗೆ ಸುದ್ದಿಯಲ್ಲಿರ್ತಕ್ಕಂಥದ್ದು ಈ ಒಂದು ನೃಪತುಂಗ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೊಟ್ಟಿದ್ದಾರೆ. ಈ ಪ್ರಶಸ್ತಿಯನ್ನ ವೈದೇಹಿ ಅವರಿಗೆ ನೀಡಲಾಗಿತ್ತು. ವೈದೇಹಿ ಅವರಿಗೆ ನಮ್ಮಲ್ಲಿ ಪ್ರಶ್ನೆಗಳ ರೂಪದಲ್ಲಿ ಕೇಳೋದಾದ್ರೆ ಈ ನೃಪತುಂಗ ಪ್ರಶಸ್ತಿಯನ್ನ ಪಡೆದಂತ ಎರಡನೇ ಮಹಿಳೆ ಯಾರು ಅಂತ ಕೇಳಿದ್ರೆ ಅದು ವೈದೇಹಿ ಅವರು. ಹಾಗಾದ್ರೆ ಮೊದಲನೇವ್ರು ಯಾರು ಈ ನೃಪತುಂಗ ಪಡೆದಿದ್ದವರು ಮಹಿಳಾ ವರ್ಗದಲ್ಲಿ ಅಂದ್ರೆ ಸಾರಾ ಅಬುಬಕರ್ ಅವರಿಗೆ ನೀಡಲಾಗಿತ್ತು. ಹಾಗಾಗಿ ನೃಪತುಂಗ ಪ್ರಶಸ್ತಿ ಎರಡ್ ಸಾವಿರದ ಏಳರಲ್ಲಿ ಕೊಟ್ಟಂತ ಅತ್ಯುತ್ತಮವಾದಂತ K S R T C ಸಂಸ್ಥೆ ನೀಡುವಂತ ನೃಪತುಂಗ ಪ್ರಶಸ್ತಿ. ನೆಕ್ಸ್ಟ್ ಬರೋಣ, ಟಿ ಚೌಡಯ್ಯ ಪ್ರಶಸ್ತಿ ಕೂಡ ಇದೆ. ಆ ಸಂಗೀತ ಕ್ಷೇತ್ರದ ಒಂದು ಸಾಮಾಜಿಕ ಸೇವೆಗಳಿಗಾಗಿ ನೈನ್ಟೀನ್ ನೈನ್ಟಿ ಫೈವ್ ನಲ್ಲಿ ಈ ಪ್ರಶಸ್ತಿಯನ್ನು ಆರಂಭಿಸಿದರು. ಇದರ ಪ್ರಥಮ ಪುರಸ್ಕೃತರು ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಅವರಿಗೆ ನೀಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸುದ್ದಿಯಲ್ಲಿತ್ತು, ಶ್ರೀರಾಮುಲು ಅವರಿಗೆ ನೀಡಲಾಗಿತ್ತು. ಶ್ರೀರಾಮುಲು ಅಂದ್ರೆ ನಿಮ್ಮ ರಾಜಕೀಯ ವ್ಯಕ್ತಿ ಶ್ರೀರಾಮುಲು ಅಲ್ಲ, ಸೊ ಮತ್ತೊಬ್ಬ ಶ್ರೇಷ್ಠ ಸಂಗೀತಗಾರರಿಗೆ ಇದನ್ನ ನೀಡಲಾಗಿದೆ, ಟಿ ಚೌಡಯ್ಯ ಪ್ರಶಸ್ತಿ.
ನೆಕ್ಸ್ಟ್ ಬರ್ತೀವಿ, ಸಂತ ಶಿಶುನಾಳ ಪ್ರಶಸ್ತಿಯನ್ನ ಕೊಡಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಸಂತ ಶಿಶುನಾಳ ಪ್ರಶಸ್ತಿಯನ್ನ ಸಾಮಾಜಿಕ ಸೇವಾ ವರ್ಗದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪಿನೊಂದಿಗೆ ಸಮಾಜದ ಓರೆ ಕೋರೆಗಳನ್ನ ತಿದ್ದುವ ಕೆಲಸ ಮಾಡ್ತಕ್ಕಂತಹ ಹಿರಿಯ ಒಂದು ಸಾಂಸ್ಕೃತಿಕ ಪ್ರಶಸ್ತಿಯನ್ನಾಗಿ ಇದನ್ನ ಕೊಡ್ತಾರೆ. ಪ್ರಥಮ ಪುರಸ್ಕೃತರಾಗಿ ಜಯಂತಿ ದೇವಿ ಹಿರೇಬೆಟ್ಟ ಅವರಿಗೆ ಈ ಪ್ರಶಸ್ತಿಯನ್ನ ನೀಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಶಸ್ತಿಯನ್ನ ಪಡೆದವರು ನೆನಪಿರ್ಲಿ ಎನ್ ಬಿ ಶಿವಲಿಂಗಪ್ಪ ಅವರಿಗೆ ಈ ಪ್ರಶಸ್ತಿಯನ್ನ ಕೊಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ ಮೂರು ಎನ್ ಬಿ ಶಿವಲಿಂಗಪ್ಪ ಅವರಿಗೆ ಕೊಟ್ಟಿದ್ದಾರೆ. ಇನ್ನು ಶಾಂತಲಾ ನಾಟ್ಯ ಪ್ರಶಸ್ತಿ ಇದು ಆರಂಭವಾಗಿದ್ದು ನೈನ್ಟೀನ್ ನೈನ್ಟಿ ಫೈವ್ ಅಲ್ಲಿ, ನೆನ್ಪಿಟ್ಕೊಳ್ಳಿ. ಆ, ಇದು ಕೂಡ ಅಷ್ಟೇ, ಇದರ ಪ್ರಥಮ ಪುರಸ್ಕೃತರಾಗಿ ಕೆ ವೆಂಕಟಲಕ್ಷ್ಮಮ್ಮ ಅವರಿಗೆ ನೀಡಲಾಯಿತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಪ್ರಶಸ್ತಿಯನ್ನ ಶಾಂತಲಾ ನಾಟ್ಯ ಪ್ರಶಸ್ತಿಯನ್ನ ರೇವತಿ ನರಸಿಂಹನ್ ಅವರಿಗೆ ನೀಡಲಾಗಿದೆ. ನೆನ್ಪಿಟ್ಕೊಳ್ಳಿ, ಆರಂಭದಲ್ಲಿ ಫಸ್ಟ್ ಪಡೆದವರು ಯಾರು ಮತ್ತೆ ಇತ್ತೀಚಿನ ಕರೆಂಟ್ ಅಫೇರ್ಸ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಶಸ್ತಿ ಪಡೆದವರು ಯಾರು ಅಂತ ಕೇಳುತ್ತಾರೆ. ರೇವತಿ ನರಸಿಂಹನ್ ಅವರಿಗೆ ಕೊಡಲಾಗಿದೆ. ಇನ್ನು ಗುಬ್ಬಿ ವೀರಣ್ಣ ಪ್ರಶಸ್ತಿ ಇದು ಕೂಡ ಅಷ್ಟೇ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಗುಬ್ಬಿ ವೀರಣ್ಣ ಪ್ರಶಸ್ತಿ ಕೊಡ್ತಾನೆ ಇದ್ದಾರೆ. ಬಹಳ ಅತ್ಯುತ್ತಮ ನಾಟಕ ಅಕಾಡೆಮಿಗಳಲ್ಲಿ ಸಲ್ಲಿಸಿದಂತ ಸೇವೆಗಳನ್ನ ಗುರುತಿಸ್ತಾರೆ. ಪ್ರಥಮ ಪುರಸ್ಕೃತರಾಗಿ ಏಣಿಗೆ ಬಾಳಪ್ಪ ಅವರಿಗೆ ನೀಡಲಾಗಿತ್ತು. ಜಾನಪದ ಕಲಾ ಸಾಹಿತ್ಯದಲ್ಲಿ ಏಣಿಗೆ ಬಾಳಪ್ಪನವರ ಕೊಡುಗೆ ತುಂಬಾ ದೊಡ್ಡದಿತ್ತು. ಹಾಗಾಗಿ ಅವರಿಗೆ ಈ ಪ್ರಶಸ್ತಿಯನ್ನ ಕೂಡ ಗುಬ್ಬಿ ವೀರಣ್ಣ ಪ್ರಶಸ್ತಿಯನ್ನ ಕೊಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಶಸ್ತಿಯನ್ನ ಪಡೆದವರು ಎಲ್ ಬಿ ಶೇಖ್ ಅವರು ಈ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ನೆನ್ಪಿಟ್ಕೊಳ್ಳಿ, ಎಲ್ ಬಿ ಶೇಖ್ ಎರಡ್ ಸಾವಿರದ ಇಪ್ಪತ್ತ ಮೂರು. ನೆಕ್ಸ್ಟ್ ಕನಕಶ್ರೀ ಪ್ರಶಸ್ತಿ ಎರಡ್ ಸಾವಿರದ ಎಂಟರಿಂದ ಕೊಡ್ತಾ ಇದ್ದಾರೆ. ಕನಕಶ್ರೀ ಪ್ರಶಸ್ತಿ ಪ್ರಥಮವಾಗಿ ಇದನ್ನ ಪಡೆದಂತವರು ಪ್ರೊಫೆಸರ್ ಸುಧಾಕರ್ ಅವರಿಗೆ ನೀಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕೂಡ ಈ ಕನಕಶ್ರೀ ಪ್ರಶಸ್ತಿಯನ್ನ ಪಡೆದವರು ಡಾಕ್ಟರ್ ಶಿವರಾಮ್ ಶೆಟ್ಟಿ ಅವರಿಗೆ ಕೊಡಲಾಗಿದೆ. ಇನ್ಮೇಲೆ ವರ್ಣಶಿಲ್ಪಿ ವೆಂಕಟಪ್ಪ ಪ್ರಶಸ್ತಿ ಕೂಡ ಕೊಡ್ತಾರೆ. ಈ ವರ್ಣಶಿಲ್ಪಿ ವೆಂಕಟಪ್ಪ ಪ್ರಶಸ್ತಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಈ ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ. ಇದರ ಪ್ರಥಮ ಪುರಸ್ಕೃತರಾಗಿ ಕೆ ಕೆ ಹೆಬ್ಬಾರ್ ಅವರಿಗೆ ನೀಡಲಾಗಿತ್ತು. ನೆನಪಿರ್ಲಿ, ಅತ್ಯುತ್ತಮವಾದಂಥ ಚಿತ್ರಕಲೆಯಲ್ಲಿ ವರ್ಣಶಿಲ್ಪದಲ್ಲಿ ಮಾಡಿದಂಥ ಸಾಧನೆಗಳಿಗಾಗಿ ಪ್ರಶಸ್ತಿಯನ್ನು ನೀಡಲಾಗತ್ತೆ. ಕೆ ಕೆ ಹೆಬ್ಬಾರ್ ಅವರ ಚಿತ್ರಗಳಂತೂ ತುಂಬಾನೇ ಆ ಕಾಲಕ್ಕೆ ಒಂದು ಸೌಂಡ್ ಅನ್ನು ಮಾಡಿದಂಥದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಪ್ರಶಸ್ತಿಯನ್ನ ಪಡೆದವರು ಬಸವರಾಜ್ ಎಲ್ ಖಾನೆ ಅವರಿಗೆ ವರ್ಣಶಿಲ್ಪಿ ವೆಂಕಟಪ್ಪ ಪ್ರಶಸ್ತಿಯನ್ನ ನೀಡಲಾಗಿದೆ. ಇನ್ನು ಕುಮಾರವ್ಯಾಸ ಅವಾರ್ಡ್, ಸಾಹಿತ್ಯ ಕ್ಷೇತ್ರದ ಅತ್ಯುನ್ನತವಾದಂಥ ಓರೆಕೋರೆಗಳನ್ನ ನೋಡಿ ಇದರ ಒಂದು ನಿರ್ಧಾರವನ್ನು ಮಾಡತಕ್ಕಂಥ ಪ್ರಶಸ್ತಿ ಇದು. ಆರಂಭದ ವರ್ಷ ಎರಡ್ ಸಾವಿರದ ಒಂಬತ್ತರಲ್ಲಿ ಇದನ್ನ ನೀಡಲಾಗಿತ್ತು. ಇದರ ಪ್ರಥಮ ಪುರಸ್ಕೃತರಾಗಿ ಎಚ್ ಆರ್ ಕೇಶವಮೂರ್ತಿ ಅವರಿಗೆ ಈ ಪ್ರಶಸ್ತಿಯನ್ನ ನೀಡಲಾಗಿತ್ತು. ನೆನ್ಪಿಟ್ಕೊಳ್ಳಿ, ನಮ್ಮ ಕೇಶವಮೂರ್ತಿ ಅವರು ಈ ಪ್ರಶಸ್ತಿಯನ್ನು ಪಡೆದ ಮೇಲೆ ಕುಮಾರವ್ಯಾಸ ಪ್ರಶಸ್ತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇತ್ತೀಚೆಗೆ ಕೊಟ್ಟದ್ದು ಕೃಷ್ಣಗಿರಿ ರಾಮಚಂದ್ರ ಅವರಿಗೆ ಈ ಪ್ರಶಸ್ತಿಯನ್ನ ನೀಡಲಾಗಿದೆ. ಕೃಷ್ಣಗಿರಿ ರಾಮಚಂದ್ರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕುಮಾರವ್ಯಾಸ ಅವಾರ್ಡ್.
ಇನ್ನು ಜಕಣಾಚಾರ್ಯ ಪ್ರಶಸ್ತಿ ನೆನ್ಪಿಟ್ಕೊಳ್ಳಿ, ಇದು ಕೂಡ ಅಷ್ಟೇ ನೈನ್ಟೀನ್ ನೈನ್ಟಿ ಫೈವ್ ಅಲ್ಲಿ ಈ ಪ್ರಶಸ್ತಿಯನ್ನ ಕೊಡಲಾಗಿದ್ದು ಶಿಲ್ಪಶಾಸ್ತ್ರದ ಅತ್ಯುನ್ನತ ವ್ಯಕ್ತಿಗಳಿಗೆ ಇದನ್ನ ಕೊಡಲಾಗತ್ತೆ. ಶಿಲ್ಪಶಾಸ್ತ್ರದಲ್ಲಿ ಪ್ರಪ್ರಥಮವಾಗಿ ಪುರಸ್ಕೃತರಾಗಿ ಜಕಣಾಚಾರ್ಯ ಪ್ರಶಸ್ತಿಯನ್ನ ಶ್ರೀ ಪರಮೇಶ್ವರಾಚಾರ್ಯ ಅವರಿಗೆ ನೀಡಲಾಗಿತ್ತು. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಶಸ್ತಿಯನ್ನ ಎಸ್ ಬಿ ಜಯಣ್ಣಾಚಾರ್ ಅವರಿಗೆ ನೀಡಲಾಗಿದೆ. ಸಾಮಾನ್ಯವಾಗಿ ಒಂದು ಆ, ಏನು ನಮ್ಮಲ್ಲಿ ವಿಶ್ವಕರ್ಮ ವಲಯದಲ್ಲಿ ಈ ಶಿಲ್ಪಗಳನ್ನ ಕೆತ್ತತಕ್ಕಂಥವ್ರು ಏನಿದ್ದಾರೆ ಆ ಒಂದು ವರ್ಗದವರಿಗೆ ಈ ಪ್ರಶಸ್ತಿಗಳು ಹೆಚ್ಚಿನ ಬಾರಿ ಸಿಕ್ಕಿದೆ. ಬಟ್ ಅವರಿಗೆ ಸಿಗತ್ತೆ ಅಂತೇನಿಲ್ಲ, ಯಾವುದೇ ಜಾತಿ ಧರ್ಮದ ಆಧಾರ ಅಲ್ಲ. ಅವರು ಕೊಟ್ಟಂತ ಶಿಲ್ಪಕಲೆಯ ಒಂದು ಸಾಹಿತ್ಯಗಳನ್ನ, ಶಿಲ್ಪಕಲೆಯ ವ್ಯವಸ್ಥೆಗಳನ್ನು ಗುರುತಿಸಿ ಇದನ್ನ ನೀಡಲಾಗ್ತಾ ಇದೆ. ಇನ್ನು ನಿಜಗುಣ ಪುರಂದರ ಪ್ರಶಸ್ತಿ ತುಂಬಾ ಒಳ್ಳೆ ಪ್ರಶಸ್ತಿ, ಇದು ಕೂಡ ಅಷ್ಟೇ ನೈನ್ಟೀನ್ ನೈನ್ಟಿ ಒನ್ ಇಂದ ಕೊಡ್ತಾ ಇದ್ದಾರೆ. ತಿಟ್ಟೆ ಕೃಷ್ಣ ಅಯ್ಯಂಗಾರ್ ಅವರಿಗೆ ಈ ನಿಜಗುಣ ಪುರಂದರ ಪ್ರಶಸ್ತಿಯನ್ನ ನೀಡಲಾಗಿತ್ತು. ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಕ್ಕಮಹಾದೇವಿ ಮಠಕ್ಕೆ ನಿಜಗುಣ ಪುರಂದರ ಪ್ರಶಸ್ತಿ ಸಮಗ್ರವಾಗಿ ಅವರ ಸಾಧನೆಗಳಿಗಾಗಿ ನೀಡಲಾಗಿದೆ. ಇನ್ನು ನಾಟಕ ಸಾಹಿತ್ಯದಲ್ಲಿ ಅತ್ಯಂತ ದೊಡ್ಡ ಕಲೆ ಬಿ ವಿ ಕಾರಂತರದ್ದು. ಹಾಗಾಗಿ ಬ- ನಾಟಕ ಮತ್ತು ಚಲನಚಿತ್ರಗಳಲ್ಲಿ ದೊಡ್ಡ ಮಟ್ಟದಂತ ಸಾಧನೆ ಮಾಡಿದಂತ ಇವರ ಹೆಸರ ನೆನಪಿಗಾಗಿ ಬಿ ವಿ ಕಾರಂತ್ ಪ್ರಶಸ್ತಿಯನ್ನು ಕೊಡ್ತಾ ಇದ್ರು. ಎರಡ್ ಸಾವಿರದ ಹದಿನಾಲ್ಕರಿಂದ ಆರಂಭ ಮಾಡಿದರೆ ಮೊದಲ ಪ್ರಶಸ್ತಿಯನ್ನ ವಿ ರಾಮಮೂರ್ತಿ ಅವರು ಪಡ್ಕೊಂಡಿದ್ರು. ಇತ್ತೀಚೆಗೆ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಪ್ರಶಸ್ತಿ ಘೋಷಣೆ ಆಯಿತು. ಸದಾನಂದ ಸುವರ್ಣ ಅವರಿಗೆ ಈ ಪ್ರಶಸ್ತಿಯನ್ನ ಕೊಡಲಾಗಿದೆ. ನೆನ್ಪಿಟ್ಕೊಳ್ಳಿ, ಸದಾನಂದ ಸುವರ್ಣ, ಬಿ ವಿ ಕಾರಂತ ಪ್ರಶಸ್ತಿ. ಇನ್ನು ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ ಅತ್ಯುತ್ತಮವಾಗಿರ್ತಕ್ಕಂಥ ಪ್ರಶಸ್ತಿ ಎರಡ್ ಸಾವಿರದ ಹದಿಮೂರರಲ್ಲಿ ಆ ದಿಟ್ಟ ಹೋರಾಟಗಾರರಿಗೆ ಇದನ್ನ ನೀಡಲಾಗತ್ತೆ. ಸೊ ಅಂತ ದಿಟ್ಟ ಹೋರಾಟಗಾರರಲ್ಲಿ ರಾಜ್ಯದ ಬ ನೆಲ ಜಲ ಭಾಷೆ ಅಂತ ಬಂದ್ರೆ ಮೊದಲು ವಾಟಾಳ್ ನಾಗರಾಜ್ ಅವರ ಹೆಸರು ಬರ್ತಾ ಇತ್ತು. ಹಾಗಾಗಿ ವಾಟಾಳ್ ನಾಗರಾಜ್ ಅವರಿಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ ಕೊಟ್ಟರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇತ್ತೀಚೆಗೆ ಪ್ರಶಸ್ತಿಯನ್ನ ವೀರಸಂಗಯ್ಯ ಅವರಿಗೆ ನೀಡಲಾಗಿದೆ. ಇನ್ನು ಕೆ ಜಿ ಕುಂದನಗಾರ ಗಡಿನಾಡ ಸಾಹಿತ್ಯ ಪ್ರಶಸ್ತಿ ಕೂಡ ಕೊಡ್ತಾರೆ. ಕೆ ಜಿ ಕುಂದನಗಾರ ಅವರನ್ನ ಅವರ ಸಾಹಿತ್ಯವನ್ನ ಗಮನಿಸ್ಬಿಟ್ಟು ಆ, ನಮ್ಮ ಏನು ಮರಾಠಿ ಭಾಷಿಕರು ಹೆಚ್ಚಾಗಿರ್ತಕ್ಕಂಥ ಮತ್ತು ಆ, ಆಂಧ್ರ ಭಾಷೆ ತೆಲುಗು ಭಾಷಿಕರು ಹೆಚ್ಚಾಗಿರ್ತಕ್ಕಂಥ ವಲಯಗಳಲ್ಲಿ ಕನ್ನಡದ ಆಸ್ಥಾನವನ್ನ ಉಳಿಸಿ ಅದು ಬೆಳೆಸಿದಂತಹ ಗಡಿನಾಡ ಸಾಹಿತ್ಯ ಪ್ರಶಸ್ತಿ ಇದು. ಆ, ಎರಡ್ ಸಾವಿರದ ಹನ್ನೊಂದರಿಂದ ಈ ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ. ಪ್ರಶ್ ಮೊದಲ ಬಾರಿಗೆ ಡಾಕ್ಟರ್ ಸರಜು ಕಾಟ್ಕರ್ ಅವರು ಪಡ್ಕೊಂಡಿದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೆನ್ಪಿಟ್ಕೊಳ್ಳಿ, ಇತ್ತೀಚೆಗೆ ಪ್ರಶಸ್ತಿಯನ್ನು ಪಡೆದವರು ಚಂದ್ರಕಾಂತ ಪೋಕಳೆ ಅವರಿಗೆ ಈ ಪ್ರಶಸ್ತಿಯನ್ನ ನೀಡಲಾಗಿದೆ. ಇನ್ನು ಅಕ್ಕಮಹಾದೇವಿ ಅವಾರ್ಡ್ ಸೊ ಸಾಮಾಜಿಕ ಕ್ಷೇತ್ರದ ಅತ್ಯುನ್ನತ ಸಾಧನೆಗಳಿಗಾಗಿ ಎರಡ್ ಸಾವಿರದ ಹದಿನಾರರಿಂದ ಈ ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಥಮ ಪುರಸ್ಕೃತರು ಅಂದ್ರೆ ಡಾಕ್ಟರ್ ಮಲ್ಲಿಕಾ ಗಂಟಿ ಅವರಿಗೆ ಈ ಅಕ್ಕಮಹಾದೇವಿ ಪ್ರಶಸ್ತಿಯನ್ನ ಕೊಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಪ್ರಶಸ್ತಿಯನ್ನು ಪಡೆದವರು ಡಾಕ್ಟರ್ ವಸುಂಧರಾ ಭೂಪತಿ ಅವರಿಗೆ ಈ ಅಕ್ಕಮಹಾದೇವಿ ಪ್ರಶಸ್ತಿಯನ್ನ ನೀಡಲಾಗಿದೆ.
ಇನ್ನು ಪುಟ್ಟಣ್ಣ ಕಣಗಲ್ ಅಂದ್ರೆ ನಿಮಗೆಲ್ಲ ಗೊತ್ತಿದೆ, ಸಿನಿಮಾ ರಂಗದ ಅತ್ಯಂತ ಹೊಸ ಕರಕುಶಲತೆಯನ್ನ ತಂದು ಸೃಜನಶೀಲ ವ್ಯಕ್ತಿತ್ವವನ್ನ ಬೆಳೆಸಿದಂಥವ್ರು. ಚಲನಚಿತ್ರ ಒಂದು ಪ್ರಶಸ್ತಿಗಳಾಗಿ ಅತ್ಯುನ್ನತ ಪ್ರಶಸ್ತಿಯಲ್ಲಿ ಪುಟ್ಟಣ್ಣ ಕಣಗಲ್ ಪ್ರಶಸ್ತಿ ನೈನ್ಟೀನ್ ನೈನ್ಟಿ ಒನ್ ಇಂದ ಕೊಡ್ತಾ ಇದ್ದಾರೆ. ಮೊದಲ ಬಾರಿಗೆ why are ಸ್ವಾಮಿ ಅವರಿಗೆ ನೀಡಲಾಗಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಪ್ರಶಸ್ತಿಯನ್ನ ಕೇಂದ್ರದಲ್ಲೂ ಅನೇಕ ಪ್ರಶಸ್ತಿ ಗಳಿಸಿದಂತಹ ಶ್ರೇಷ್ಠ ಚಲನಚಿತ್ರ ನಿರ್ದೇಶಕ ಪಿ ಶೇಷಾದ್ರಿ ಅವರಿಗೆ ಈ ಪುಟ್ಟಣ್ಣ ಕಣಗಲ್ ಅವಾರ್ಡ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಸಾಮಾಜಿಕ ಕ್ಷೇತ್ರದ ಅತ್ಯಂತ ದೊಡ್ಡ ಮಟ್ಟದ ಸಾಧನೆಗಳನ್ನ ಮಾಡಿಬಿಟ್ಟು ಅನೇಕ ಜನರಿಗೆ ದಾರಿದೀಪವಾಗುವಂತಹ ಮಹಾವೀರ್ ಶಾಂತಿ ರಾಷ್ಟ್ರೀಯ ಪ್ರಶಸ್ತಿ ಕೂಡ ಕೊಡ್ತಾರೆ. ಎರಡ್ ಸಾವಿರದ ಹದಿನಾರರಿಂದ ಈ ಪ್ರಶಸ್ತಿ ಆರಂಭ ಆಗಿತ್ತು. ಮೊದಲನೇ ಬಾರಿಗೆ ಇದನ್ನು ಪಡೆದವರು ಶ್ರೀ ಶಿವಕುಮಾರ್ ಸ್ವಾಮೀಜಿ ಅವರಿಗೆ ಈ ಮಹಾವೀರ್ ಶಾಂತಿ ರಾಷ್ಟ್ರೀಯ ಪ್ರಶಸ್ತಿಯನ್ನ ಕೊಡಲಾಗಿತ್ತು. ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗಾಂಧಿ ಸೇವಾಗ್ರಾಮ್ಗೆ ಈ ಮೊದಲ ಈ ಒಂದು ಅತ್ಯುತ್ತಮವಾದಂತಹ ಮಹಾವೀರ್ ಶಾಂತಿ ರಾಷ್ಟ್ರೀಯ ಪ್ರಶಸ್ತಿಯನ್ನ ಕೊಡಲಾಗಿದೆ. ಇಷ್ಟೊಂದು ಅದ್ಭುತವಾದಂತಹ ಪ್ರಶಸ್ತಿಗಳನ್ನ ನೋಡಿದಿರಿ. ಆಲ್ ಇದಿಷ್ಟು ಪ್ರಶಸ್ತಿಗಳಲ್ಲಿ ಒಂದಂತೂ ನಿಮ್ಗೆ ಈ ಸರಿ ಎಕ್ಸಾಮ್ಸ್ಗೆ ಕಾಯಂ ಅಂತ ಹೇಳ್ಬೋದು. ಹಾಗಾಗಿ ಈ ಕ್ಯೂ ಆರ್ ಕೋಡ್ ಕಾಣ್ತಾ ಇದೆ, ಒಳ್ಳೆ ಸಾಧನೆಗಳಾಗತ್ತೆ. ಸ್ಕ್ಯಾನ್ ಮಾಡಿ ಪೇ ಮಾಡಿ, ಹಾಗೂ ಗೂಗಲ್ ಪೇ ನಂಬರ್ ಕೂಡ ಇದೆ. ಚಾನಲ್ ದೊಡ್ಡ ಮಟ್ಟದಲ್ಲಿ ಬೆಳೆಸಬೇಕು ಅನ್ನೋ ನಮ್ಮ ಆಸೆಗೆ ನಿಮ್ಮ ಸಹಾಯ ಇದೆ ಅಂತ ಹೇಳ್ತಾ ಬನ್ನಿ. ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ಸ್ಟೇ ವಿತ್ ಅಸ್. ನೋಡಿದಂತ ಪ್ರತಿಯೊಬ್ಬರು ಕೂಡ ನಿಮ್ಮ ಸ್ನೇಹಿತರಿಗೆ ಹೇಳಿ, ಯಾರಿಗಾದ್ರೂ ಒಂದು ಲೈಫ್ ಕಟ್ಕೊಡೋದಕ್ಕೆ ಇದು ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ thank you, bye.